ಹೀಗಂದ್ರೆ ಏನು ಅಭ್ಯಾಸ ನೋಡುವ, ನೀವು ಹೇಳಿ.
ಅದೇ ನಾ ಹೇಳಲಿಕ್ಕೆ ಆಗುದಿಲ್ಲ, ನಿನಗೆ ಗೊತ್ತದು. ಹೊಗೆ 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 ಬತ್ತಿ ಅದೇ ಅಲ್ವಾ?
ಓದ್ಬತ್ತೆ
ಆ ಊದುಬತ್ತಿ ಅಲ್ಲ, ಹೊಗೆ ಬತ್ತಿ.
ಅಂದ್ರೆ
ಅಲ್ಲ, ನಾನು ಒಪ್ಪೇನ?
ನೀವು ನೀವು ಹಾಗೆಲ್ಲ ಹೇಳ್ಬೇಡ ನೀನು.
ನೀನ್ ಒಪ್ಪಿದ್ರೆ ನಾವು ಒಪ್ಬೇಕಲ್ಲ ಇಲ್ಲಿ.
ನಿಮ್ದೆಲ್ಲ ಗೊತ್ತಿಲ್ಲ, ನಾವು ಒಪ್ಪೇನ?
ಅಲ್ಲ, ಯಾರಲ್ಲಿ
ನಮೋ ನಮಃ.
ನೇರ ಹೋಗ್ಬೇಕು ನೀನಿಂದ.
ಆಯ್ತು,
ಏ
ನೇರ ಹೋಗಬೇಕು ಅಂತ ಹೇಳಿದ್ರಲ್ಲ, ಹಾಗಾಗಿ ಹೊರಟೆ.
ಹೌದು, ಎಲ್ಲಾದ್ರೂ ಓರೆಯ ದಾರಿ ಇದ್ರೆ ಹಾ
ಅದೇ ಸಮಸ್ಯೆ, ಹೋಗಲು ಕಷ್ಟ ಉಂಟು. ಹಾ,
ಹಾಗಂತ ಓರೆಯ ದಾರಿಯಲ್ಲಿ ಹೋಗುವುದಕ್ಕೆಲ್ಲ ನಾನು ನಿಮ್ಮನ್ನು ಕಳುಹಿಸಿಕೊಡ್ತೇನಾ
ಅಲ್ಲ, ಓರೆ ದಾರಿಯಲ್ಲಿ ಹೋಗುವವರು ಅಲ್ಲ ನಾವು. ನಾವು ನೇರ ದಾರಿಯನ್ನೇ ಹುಡ್ಕೊಂಡಿದ್ದವರು ಎಷ್ಟು ವರ್ಷ ಆದ್ರು.
ಅಲ್ಲವಾ? ಆ ವಿಶ್ವಾಸ ನಿನ್ನ ಮೇಲೆ ನನಗಿದ್ದದ್ರಿಂದೇ ಅಲ್ವಾ ನಿನ್ನ ಇಷ್ಟು ವರ್ಷ ನಾನು ಇಟ್ಟುಕೊಂಡದ್ದು.
ಹೌದಾ, ಸಂತೋಷ ಆಯ್ತು.
ಹಾ, ನಿನ್ನದ್ದ ಪ್ರಾಮಾಣಿಕತೆಗೆ ಮೆಚ್ಚವನಿದ್ದೇನೆ.
ಆ ಎಲ್ಲಿ ಒಡೆಯ?
ಹೋಗ್ಬೇಕು ಅಂತ ಹೇಳಿದ್ ಎಲ್ಲಿಗೂ ಗೊತ್ತಾ? ನಾನು ಇಷ್ಟು ದಿವಸಗಳ ತನಕ ದಿಗ್ವಿಜಯವನ್ನು ಪೂರೈಸಿ ಬರ್ತಾ ಇದ್ದ, ಹೌದಾ?
ಹಾ, ನಾವು ನಿಮ್ಮೊಟ್ಟಿಗೆ ಇದ್ದವನಲ್ವೇ?
ದಿಗ್ವಿಜಯಕ್ಕಾಗಿ ಹೋದಂತ ನಾನು ಈಗ ತಾನು ಮನೆ ಪ್ರವೇಶ ಮಾಡಬೇಕು ಮತ್ತು ನಿರೀಕ್ಷೆಯಲ್ಲಿದ್ದೆ.
ಹಾ, ನಾನು ನೀವು ಹೇಳಿದ್ರೆ ಮನೆಗೆ ಹೋಗ್ಬೇಕು ಅಂತಿದ್ದೆ, ನೀವು ಹೋಗದೆ ನಾವು ಹೋಗುದಿಲ್ಲ ಅಂತ ಸುಮ್ಮನಿದ್ದೆ.
ಹಾಗಂತ ನಿನ್ನ ಒಬ್ಬನನ್ನ ಕಳಿಸಿ ಒಟ್ಟಿಗೆ ಬಂದವರು ಒಟ್ಟಿಗೆ ಹೋಗಬೇಕೆ ಬಿಟ್ರೆ ಮಧ್ಯಂತರದಲ್ಲಿ ಅವ್ರನ್ನ ಕಳಿಸಿಕೊಡ್ತೇವೆ ಅಂತಾದ್ರೆ ನಮ್ಮ ಸ್ವಾರ್ಥಕ್ಕೆ ಬೇಕಾಗಿ ಕಳಿಸಿಕೊಟ್ಟಿದ್ದೇವೆ ಅಂತ ಆಗ್ತದೆ ಅಲ್ವಾ?
ಹಾ ಹಾ ಹಾ, ಸರಿಯಾಗುದಿಲ್ಲ ಅದು. ಹೌದೌದು.
ಹಾಗಾಗಿ ನೇರ ಹೋಗಬೇಕು ಅಂತ ಹೇಳಿದ್ದಲ್ಲಿಗೆ ನಮ್ಮವರೇ ಆದಂಥ ನನಗೆ ಪ್ರಿಯರಾದಂತಹ ಮದಗಜ ಗಮನೆಯರು, ಆ ಕುಸುಮ ಕೋಮಲೆಯರು, ನನ್ನ ಅರಸಿಯರ ಅಂತಃಪುರಕ್ಕೆ ಹೋಗಿ ಬರಬೇಕು.
ಹಾ, ಎಲ್ಲಿಗೆ? ಹಾ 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 ಹಾ, ಇದು ಬೇಸರ ಮಾಡಬೇಡಿ,
ಏನು?
ನೀವು ಯಜಮಾನರು ಇಲ್ಲೇ ಇದ್ದೀರಿ.
ಹೌದು,
ನಿಮ್ಮ ಅರಸಿಯರ ಅಂತಃಪುರಕ್ಕೆ ನಾನು ಹೋಗುವುದು ಅದು
ನಾನೇ ವಿಶ್ವಾಸರಿಸಿ ಕಳುಹಿಸಿ ಕೊಡ್ತಾ ಇದ್ದೇನಲ್ಲ.
ಅಲ್ಲ. ನಿಮಗೆ ವಿಶ್ ನನ್ನ ಮೇಲೆ ವಿಶ್ವಾಸ ಉಂಟು, ನನಗೆ ನನ್ನ ಮೇಲೆ ವಿಶ್ವಾಸ ಉಂಟು.
ಹಾ,
ಆದರೆ ಯಾಕೆ ಅಂತ ಹೇಳದೇ ಇದ್ರೆ ವಿಶ್ವಾಸ ಹಾಳಾಗುವುದಿಲ್ವೇ?
ಅದು ನೀನು ಯಾಕೆ ಅಂತ ಕೇಳಿದ್ರೆ ಮಾತ್ರ ಅಲ್ವ ನನ್ನ ವಿಷಯ ಮಂಡಿಸುವುದಕ್ಕಾಗೋದು.
ಛೇ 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 ಛೇ, ಕೇಳಬಾರ್ದು.
ಯಾಕೆ ಕೇಳಬಾರ್ದು?
ನೀವು ಅಧಿಕಾರಿಗಳು, ದೊರೆಗಳು, ನೀವು ಹೇಳುತ್ತನ್ನು ನಾವು ಮಾಡ್ಬೇಕು ಬಿಟ್ಟರೆ ಯಾಕೆ ಅಂತ ಕೇಳಿದ್ರೆ ಏ ಏನು ಅಂತ ಕೇಳಿದ್ರೆ ಅದು ಅಧಿಕ ಪ್ರಸಂಗ ಅಂತ ಆಗುದಿಲ್ವಾ?
ಹಾ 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 ನೀನು ಅಧಿಕ ಪ್ರಸಂಗ ಮತ್ತೆ ಮಾಡ್ಬೇಕಾ?
ಅಂದ್ರೆ
ನಿನ್ನ ಸಾಲೆ ಒಂದ್ ಜಾತಿ ಅಧಿಕ ಪ್ರಸಂಗಿಗಳ ಸಾಲೆ ನಿನ್ನದು.
ಅಲ್ಲ, ನಮ್ಮ ಸಾಲು ಅಧಿಕ ಪ್ರಸಂಗಗಳ ಸಾಲ ಆಗಿರ್ಬೋದು, ಅಲ್ಲ ಅಂತ ನಾನು ಹೇಳುವುದಿಲ್ಲ.
ಹಾ ಹಾ
ಆದರೆ ನಾನು ಅದೇ ಸಾಲಲ್ಲಿದ್ದರೂ ಪ್ರಸಂಗದ ಒಳಗೆ ಅಧಿಕ ಮಾಡ್ತಾ ಬಿಟ್ಟರೆ ಹೊರಗೋಗಿ ಅಧಿಕ ಮಾಡುವುದಿಲ್ಲ.
ಹ್ಮ್ ಆ ಆ ಮಟ್ಟಿಗೆ ವಿಶ್ವಾಸ ಇರಿಸಿಯೇ ನಿನ್ನ ನಾನು ಈ ರೀತಿಯಾಗಿ ನನ್ನ ಹೆಂಗಳಿರದತ್ತ ಅಂತಃಪುರಕ್ಕೆ ಕಳುಹಿಸಿಕೊಡಲು ಬಲವಾದ ವಿಶ್ವಾಸ ಇಟ್ಟದ್ದು.
ಹೌದಾ?
ಹಾ ಹಾ ಅದು ನನಗೆ ವನವಿಹಾರ ಜಲಕೇಳಿ ಆಡಬೇಕು ಅಂತ ಮನಸ್ಸಾಗಿದೆ.
ಯಾಕಂತ ಕೇಳ್ಬಹುದಾ? ಹಾ ಹಾ, ಅದೇ ನೋಡುದು, ಇಲ್ಲಿ ನೋಡ್ಕೊಂಡು ಆಚೆ ಈಚೆ ನೋಡ್ತಾ ಇದ್ರಿ ನೀವು. ಹಾ
ಪ್ರಕೃತಿ ಮಾತೆ ಎಂಬುವಳು ವಿಶೇಷವಾಗಿ ಕಂಗೊಳಿಸುತ್ತಾ ಇದ್ದಾಳೆ.
ಹಾ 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 ಹಾ, ಅವರನ್ನ ಹಾ ಈಗಲೇ ಈಗಲೇ ಆಯ್ತು ಆಯ್ತು.
ಆದ್ದರಿಂದ ಅಲ್ಲಿ ತನಕ ಹೋಗಿ ಮಹಾರಾಜ ಹೇಳಿದ್ದಾರೆ ಬರಬೇಕು ಅಂತ ಕರ್ಕೊಂಡು ಬಾ ಈಗಲೇ.
ಎನ್ ಎಂಥ ಯೋಗ ಮಾರಾಯ, ಯಾರಿಗಿಲ್ದಿದ್ದ ಭಾಗ್ಯ.
ಎಂತ ಅಲ್ಲ, ಮಹಾರಾಜರ ಅಂತಪುರಕ್ಕೆ ನಾವು ಹೋಗೋದು ನಮ್ಮ ಭಾಗ್ಯ ಅಲ್ಲ.
ಎಷ್ಟು ಜನ ಇದ್ರೆ, ಎಷ್ಟು ಜನ ಇದ್ರೆ ನಿಮ್ಮ ಸಾಲಲ್ಲಿ, ಆದರೆ ನಿಮ್ಮನ್ನೇ ಆಯ್ಕೆ ಮಾಡಿದವ್ರಿಗೆ ವಿಶ್ವಾಸ ಉಂಟು ನೋಡಿ.
ಹೌದು, ಅವ್ರಿಗೆ ವಿಶ್ವಾಸ ಉಂಟು, ಜೊತೆಯಲ್ಲಿ ನಿಮ್ಗೂ ವಿಶ್ವಾಸ ಇರೋದ್ರಿಂದಲೇ ಅಲ್ವಾ ನೀವು ಹಾಕ್ಕೊಂಡಿದ್ದು.
ಅಲ್ಲ ಹೌದಪ್ಪ, ಆ ವಿಷ ಅದು ಅದು ಮುಖ್ಯ.
ಹಾ, ಅದು ಬೇಕೆ. ಹಾ, ಅದಲ್ಲ, ಹೋಗುದು ಹೌದು ಮಾರಾಯರೆ, ಯಾರನ್ನಾದ್ರೂ ಒಟ್ಟು ಮಾಡ್ಕೊಂಡು ಬರ್ಬೋದು.
ಹಾಂ ಹಾಂ ಹೌದು.
ಈ ಹೆಂಗಸರನ್ನೆಲ್ಲ ಒಟ್ಟು ಮಾಡುವುದು ಹೌದಾ?
ಕಪ್ಪೆ ತುಲಾಭಾರ ಮಾಡಿದಾಗೆಲ್ಲ.
ಬಹಳ ಕಷ್ಟ.
ಹಾಂ
ಹೆಂಗಸರು ಒಟ್ಟು ಮಾಡುವುದು ಒಂದೇ, ಕಪ್ಪೆ ತುಲಾಭಾರ ಮಾಡೋದು ಒಂದೇ.
ಹಾಂ, ಅದು ಹೇಗೆ ಹೇಳಿ?
ತೆಕ್ಕಳಿನ ಹಿಡ್ಕೊಂಡು ಒಂದು ಕಪ್ಪೆನ ಹಿಡಿದು ಈಚೆ ಹಾಕಿ ಮತ್ತೊಂದು ಹಿಡಿದು ಈಚೆ ಹಾಕುದ್ರೊಳಗೆ ಇದು ಪುಸ್ತಕ ಹಾರಿ ಆಚೆ ಹೋಯ್ತು.
ಹಿಡ್ಕೊಂಡು ಹಾಂ ಹಾಂ
ಇದು ಹಾ ಇದು ಹಾರಿ ಹೋಯ್ತಲ್ಲ ಅಂತ ಒದ್ದು ಹಿಡ್ಕೊಂಡು ಇದನ್ನ ಹಾಕಿ ನೋಡುವಾಗ ಇದು ಪುಸ್ತಕ ಆಚೆಗೆ ಹೋಯ್ತು.
ಹಾಂ ಮತ್ ಕಪ್ಪೆ ತುಲಾಭಾರ.
ಅನ್ ಹೌದು, ಅಂದ್ರೆ ಒಬ್ರ ಹತ್ರ ಶೃಂಗಾರ ಮಾಡ್ಕೊಂಡು ಬನ್ನಿ ಹೀಗಂತ ವಿಷಯ ಹೇಳಿದ ತಕ್ಷಣ ಅವ್ರು ಆಚೆಗೆ ಹೋದ್ರು.
ಹಾಂ ಹ್ಞೂ
ಅವ್ರು ಆಚೆಗೆ ಹೋಗಿ ಇವ್ರ ಹತ್ರ ಹೇಳೋದ್ರೊಳಗೆ ಇವರಿಲ್ಲ.
ಇವರಿಲ್ಲ,
ಅಯ್ಯೋ ಇವ್ರ ಹತ್ರ ಹೇಳಬೇಕು ಅಂತ ಹೇಗೆ ತಿರುಗಿ ನೋಡಿದ ತಕ್ಷಣ ಇವರು ಇಲ್ಲ.
ಹಾಂ ಇವರಿಲ್ಲ.
ಬಹಳ ಕಷ್ಟ ಉಂಟು ಮಾರಾಯರೆ ಹೆಂಗಸರನ್ನ ಒಟ್ಟು ಮಾಡೋದು.
ಹೌದೌದು.
ಹಾಗಂತ ಹೆಂಗಸರು ಒಟ್ಟಾದ್ರ ನಮಗೆ ಅಪಾಯ.
ಹಾಂ ಅಲ್ಲ,
ಸ್ತ್ರೀ ಶಕ್ತಿ ಜೋರು ಉಂಟು ಅವರದ್ದು, ಆದ್ರಿಂದ ಯಾವುದಕ್ಕೂ ಇಲ್ಲಲ್ಲ, ಅಲ್ಲೇ ಹೋಗ್ತೇನೆ ನೋಡುವ.
ಹಾಂ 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 ಹಾಂ, ಒಳ್ಳೇದು ಒಳ್ಳೇದು.
ಬಂದ ಸ್ಥಳ ಇದೆ ಅಲ್ವಾ, ಅಮ್ಮನವರು, ಅಮ್ಮನವ್ರ ಮನೆ ಅಂತ, ಅದ ನಮ್ಮ ಅಮ್ಮನವರ ಮನೆ.
ಹಾಂ ಅದೇ ಅಮ್ಮನವ್ರ ಮನೆ, ಅಮ್ಮನವರ ಮನೆ,
ಹೌದೌದೌದು. ಈಗ ಕರಿಬೇಕಲ್ಲ ಮರ, ನೋಡುವ.
ರಾಣಿ ನಿವಾಸ,
ಆ ರಾಣಿ ನಿವಾಸ.
ರಾಣಿ ನಿವಾಸ.
ಹಾ, ರಾಣಿ ನಿವಾಸ. ಅದೇ ಅದೇ ಅದೇ, ನಿವಾಸ ಅಲ್ಲ, ರಾಣಿ ನಿವಾಸ.
ಅದೇ ಶಬ್ದ ಶಬ್ದ ಬೇರೆ ಆಗ್ತದೆ.
ನೋಡುವ ಎಲ್ಲೆಲ್ಲ ಆ, ಸ್ವಲ್ಪ ಹೆಚ್ಚು ಕಡಿಮೆ ಗಂಡಂತ್ರವೇ.
ಹಾಂ
ನೋಡುವ ಎಲ್ಲೆಲ್ಲಿದ್ರೆ ಅಂತ ಕತೆ ಏನು, ಯಾವ ಕೆಲಸದ ಮೇಲೆ ಇದ್ರೆ ಏನು.
ನೋಡಿ, ಅದೇ ನೋಡಿ, ಒಮ್ಮೆ ಕರೀರಿ.
ಹಾ ನೋಡುವ. ಹಾ ಹೌದು, ಒಬ್ಬೊಬ್ಬರು ಕರೀಲಿಕ್ಕೆ ಆಗುದಿಲ್ಲ, ಒಟ್ಟಿಗೆ ಬಂದ್ರೆ ಬರಲಿ, ಕರೆದೇ ಬಿಡ್ತೆ.
ಹಾಂ ಅಡ್ಡಿಲ್ಲ.
ಅಮ್ಮ
ಹಾಂ
ವಾಮ
ಹಾಂ
ಓಯಮ್ಮ
ಹಾಂ ಹಾಂ ಹಾಂ
ಯಾವ ಬರ್ತಾರೆ ನಿನ್ನ ತೆಗೆದುಕೊಂಡು ಹೋಗ್ಲಿಕ್ಕೆ?
ಅಮ್ಮ
ಹಾಂ.
ಯಾರು ಯಾರು ಯಾರು?
ಓಯಮ್ಮ ಓಯಮ್ಮ ಯಮ್ಮ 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 ಯಮ್ಮ.
ಅಲ್ಲ ಪುಣ್ಯಾತ್ಮ,
ಏಯ್,
ಹಾ
ಒಳ್ಳೆ ಯಮ ಯಮ ಅಂತ ಕರಿತಾ ಇದೆಯಲ್ಲ, ಯಾಕೆ ಯಮ ಕೊಂಡೋಗ್ತಾನೆ ನಿನಗೆ?
ಹಾ, ಅಲ್ಲ, ನಾನು ಕರೆದದ್ದು ನಿಮಗೆ ಯಮ ಕರೆದಾಗ ಆಯ್ತಾ?
ಮತ್ತೆಂತದ್ದು ಹಾಗೆ ಆಯ್ತು.
ಹಾಗೆ ಹೇಳ್ತಾ ಇದ್ರು.
ಯಮ ಅಂತ ಹೇಳಿದಾಗ ಆಯ್ತಾ?
ಹಾ ಹಾ, ನಾವು ಬರ್ಲಿಕ್ಕೂ ಕಾರಣ ಉಂಟು.
ನಾನು ಯಮ ಅಂತ ಹೇಳಿದ್ರೆ ನೀವು ಯಾಕೆ ಬಂದ್ರಿ? ನೀವು ಯಮನ್ ತಂಗಿಯ?
ಯಾರು ಇಲ್ಲಿ ನಮ್ಮ ನಮ್ಮನೆ ಎದುರುಗಡೆ ಯಾರು ಸಾಯುವುದಕ್ಕೆ ಬಂದಿದ್ದಾರೆ ಅಂತ ನೋಡುವುದಕ್ಕೆ ಬಂದದ್ದು ನಾವು.
ಹಾಗಲ್ವಾ,
ಓ, ಯಾರನ್ನು ತಗೊಂಡು ಹೋಗ್ತಿದ್ದ ಯಮ ಅಂತ ನೋಡ್ಲಿಕ್ಕೆ ಬಂದವರು.
ಯಮ ಹೇಗೆ ಕೊಂಡೋಗ್ತಾನೆ ನಿನ್ನ ನೋಡ್ಲಿಕ್ಕೆ ಬಂದದ್ದು ನಾವು.
ಹಾಗೆ ಹಾಗೆ ಅದನ್ನು ನೋಡಿ ಸಂತೋಷ ಪಡುವ ಅಂತ.
ಹಾ, ಮತ್ತೆಂತದ್ದು
ಏನ ಒಂದೇ ಸಮನೆ ಉಸಿರು ಕಟ್ಟಿಕೊಂಡು ಕೂಗ್ತಾ ಇದೀಯಲ್ಲ,
ಹಾ, ಎಲ್ರಿಗೂ ಕೇಳಬೇಕು, ಎಲ್ಲರೂ ಒಟ್ಟಾಗಿ ಬರ್ಬೇಕೆನ್ನುವ ಕಾರಣಕ್ಕೆ ಹಾಕಕ್ಕೆ ಹೋಗುದು ನಾನು.
ಯಾಕೆ, ಏನ್ ಕಾರಣ ಏನ? ಹಾ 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 ಹಾ
ಹೌದೌದು, ಅಮ್ಮ ಅಂದೆ,
ಹೇಳು,
ಹಾ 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 ಹ್ಮ್.
ಆಮೇಲೆ ಓ ಅಮ್ಮ ಅಂದೆ, ಆಮೇಲೆ ಯಮ ಆಯ್ತದು. ಬೇಸರ ಮಾಡಬೇಡಿ, ನೀವು ಅಮ್ಮನೇ. ಇದು ನಾಗರ್ ಗೊತ್ತಾಯ್ತಾ?
ಯಾರು ನೀನು?
ಎಂತ ಹೇಳೋದು ನೀವು, ಎಂತ ಹೇಳೋದು ಈಗೆಲ್ಲ?
ಆ
ಇದ್ದದ್ದನ್ನೇ ಹೇಳುದು.
ಅಲ್ಲ, ನಾನೇನು ಗೊತ್ತೇ ಆಗಿಲ್ವಾ?
ಅಯ್ಯೋ, ನೀನ್ ಹೇಳಿದ್ರೆ ತಾನೇ ಗೊತ್ತಾಗುವುದಕ್ಕೆ.
ಇಲ್ಲಪ್ಪ,
ಸ್ವಲ್ಪ ನೆನಪು ಮಾಡ್ಕೊಳ್ಳಿ ಮಾರ್ರೆ.
ಸ್ವಲ್ಪ
ಎಂತ
ಎಲ್ಲಿ ನೋಡಿದ ನೆನಪಿಲ್ವಲ್ಲ.
ಎಂತ ನೀವಿಬ್ರು ಹಾಗೆ ಹೇಳ್ರಿ ಎಂತ ಮಾರ್ರೆ, ಛೇ ಭಾಳ ಬೇಸರ ಆಗ್ತದೆ ನನಗೆ.
ಮತ್ತಿಲ್ಲಿ ಯಾರು ಏನ್ ಹೇಳ್ಬೇಕಿತ್ತು ನಿನಗೆ?
ಅಲ್ಲ, ನಾನು ನಿಮ್ಮ ಗಂಡ, ನೀವು
ದೇವ್ರೇ, ಎತ್ತಿದ ಕೈಯಲ್ಲಿ ಎಪ್ಪತ್ತೈದು ಬಾರಿಸಿ ಬಿಡ್ತೇನೆ, ನಾಲ್ಗೆ ಬಿಗಿ ಹಿಡಿದು ಮಾತನಾಡು ಪಾಪಿ.
ಏಯ್, ನಮ್ಮ ಯೋಗ್ಯತೆ ಹಣೆ ಬರಿ ಅಂತದ್ದು.
ಎಷ್ಟು
ಹಾ, ಎಪ್ಪತ್ತೈದು ಎಪ್ಪತ್ತೈದು ಬಂದ ಆಯ್ತಲ್ಲ, ಬೀಳ್ತದೆ ಈಗ.
ಬಂದಾಯ್ತಲ್ಲ, ನೀವು ಹೇಳದ್ರೊಳಗೆ ಬಂದಾಯ್ತು ಅಂತ. ಹಾ ಹಾ
ಪುಣ್ಯಾತ್ಮ, ನಮ್ಮ ಯೋಗ್ಯತೆ ಹಣೆ ಬರಿ ಅಂತದ್ದು.
ಅದೇ
ನಮ್ಮಿಬ್ರು ಗಂಡ ನೀನಾ?
ಛೇ ಛೇ, ನೀವು ಅವಸರ ಮಾಡೋದು ಯಾಕೆ?
ಯಾಕೆ
ನನ್ನ ವಾಕ್ಯನ್ನು ಪೂರ್ಣ ಆಗಲಿಲ್ಲ.
ಮತ್ ಮುಂದುಂಟಾ?
ನೀವು ನೀವು ಮಧ್ಯೆ ಯಾಕೆ ಬಾಯ ಹಾಕುದಮ್ಮ?
ಹಾ ಹೇಳು.
ನಾ ಹೇಳ್ತೇನೆ, ಆಮೇಲೆ ಮಾತಾಡಿದ್ ನೀವು.
ಹಾ
ಹೇಳು.
ಇದು ನಿಮ್ಮ ಗಂಡ ನಾನ
ಹಾ ಮತ್ತೆ ಅದೇ ಹೇಳ್ತಾನೆ ಪುಣ್ಯಾತ್ಮ, ಎರಡು ಒಂದೇ ಅರ್ಥ ಅದು.
ಏ, ಮತ್ತೆ ಹಾಗೆ ಹೇಳ್ಬೇಡ, ಮತ್ತೆ ಹಾಗೆ ಹೇಳ್ತೀಯ.
ಅವಾಗ ಮತ್ತೆ ಮಧ್ಯೆ ಬಾಯ ಹಾಕಿದ್ರಿ, ನನ್ ಪೂರ್ಣ ಆಗ್ಲಿಲ್ಲ.
ನಿಮ್ ಗಂಡ ನಾನು ಅಂದ್ರೆ
ಪೂರ್ಣ ಮಾಡು.
ಛೇ ಛೇ, ಹಾಗಾಗ್ತದ ಅದು?
ಹೆಚ್ಚೆ ಹಾಗಾಗ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿ.
ಹಾಗಾಗ್ಲಿಕ್ಕೆ ಉಂಟಾ?
ಅಲ್ಲ, ನಾನು ಒಪ್ಪೇನ?
ಏಯ್, ನೀನು ಒಪ್ಪಿದ್ರೆ ನಾವು ಒಪ್ಬೇಕಲ್ಲ ಇಲ್ಲಿ.
ನೀವು ನೀವು ಒಪ್ಪಬೇಡ, ನೀನು ಹಾಗೆಲ್ಲ ಹೇಳ್ಬೇಡ ನೀನು.
ಏ ನಿಮ್ದೆಲ್ಲ ಗೊತ್ತಿಲ್ಲ, ನಾ ಒಪ್ಪೇನ?
ನೀ ಆದ್ರೆ
ನನಗೊಂದು ಮರ್ಯಾದೆ, ನನಗೊಂದು ಮರ್ಯಾದೆ ಇಲ್ಲ ಮರ್ರ ಹಾಗಿದ್ರೆ.
ನೀನು ಒಪ್ಪಿದ್ರೆ ನಾವು ಒಪ್ಪಿ,
ಹೇಳುದೆಲ್ಲ ಹೇಳ್ಕೊಂಡು ಮರ್ಯಾದೆ ಇದೆಯಾ ಇಲ್ಲ ಅಂತ ಹೇಳುದನ್ನ.
ಆಗಲ್ಲ ಆಗಲ್ಲ, ವಿಚಾರ ಮಾಡ್ತೇನೆ ಅಂತ ಮರ್ಯಾದೆ ಬಗ್ಗೆ.
ಹಾ ಹಾ
ನೀನು ಒಪ್ಪಿದ್ರು ನಾವಿಬ್ರು ಒಪ್ಪುವುದಿಲ್ಲ.
ಬೇಡಪ್ಪ, ಅಯ್ಯೋ ಬೇಡ, ನಮ್ಗೆ ಒಂದೇ ಸಾಕು, ಯಾರೊಪ್ಪುದು ಬೇಡ.
ಹಾ
ಆಗ್ಲಿ.
ಅದಲ್ಲ ಅದಲ್ಲ, ನಾನು ಮತ್ತೆ ನಿಮ್ಮ ಗಂಡ.
ಏನು
ಹಾ
ಹಾ ಹೇಳು.
ಹಾಗೆ ನಾನು ಮತ್ತೆ ನಿಮ್ಮ ಗಂಡ ಒಟ್ಟಿಗೆ ಹೋದದ್ದು ದಿಗ್ವಿಜಯಕ್ಕೆ.
ಹಾ ಹಾ ಹ್ಮ್
ಹಾ, ದಾರಿ ದಿಗ್ವಿಜಯಕ್ಕೆ ಹೋದವರು ನೀವು.
ಹಾ ದಿಗ್ವಿಜಯ.
ಹಾ, ಒಟ್ಟಿಗೆ ಹೋದವರು ನಾವು.
ಹಾ ಹಾ
ಹೌದು, ಸುಳ್ಳಲ್ಲ.
ಹಾ, ಏನು
ನಮ್ಮ ಯಜಮಾನ್ರು ಕಾಣುವುದಿಲ್ಲ, ಎಲ್ಲಿ ಹೋದ್ರಾ?
ಯಜಮಾನ್ರ ಕತೆ ಹೇಳ್ರು ಸುಖ ಇಲ್ಲ ಮಾರ್ಯಾರ.
ಯಾಕೆ, ಏನಾಯ್ತು?
ನನಗೂ ಕಲ್ಪನೆ ಇಲ್ಲ ಅವರು ಹೀಗಾಗ್ತದೆ ಅಂತೇಳಿ.
ಏನಾಯ್ತಾ?
ಎಲ್ಲ ಹಾ ಯಜಮಾನ್ರು ಬಂದಿಲ್ಲ.
ಹೀಗಾಗ್ತದೆ ಅಂದ್ರೆ
ಹಾ, ಏನಾಯ್ತಾ?
ಏನಾಯ್ತು ಅವರಿಗೆ?
ಯಾರು ಸುದ್ದಿ ಇರ್ಬೇಕು, ಈ ಪಂಡಿತ ಸುದ್ದಿ ಬೇಡ. ಅಯ್ಯಪ್ಪ, ಮನೆ ಏನೂ ಇಲ್ಲ ಅಂದ್ರು ಅಂದ್ರು. ಹಾ, ಅಲ್ಲ ಅಲ್ಲ,
ಆ
ಅವ್ರು ಎಲ್ಲಿ ಹೋದ್ರ?
ಅವರ ಯಜಮಾನ್ರು ಬರ್ಲಿಕ್ಕೆ ಊರಿಗೆ ಬಂದಿದ್ದಾರೆ, ಹಾಗಂತ ಅರಮನೆಗೆ ಇನ್ನೂ ಬರಲಿಲ್ಲ,
ಹಾ
ಅದೇ ಯಾಕೆ?
ಅಲ್ಲಿದ್ದಾರೆ.
ಹೊಳೆ ಬದಿಯಲ್ಲಿದ್ದಾರೆ.
ಹಾ ದೇವ್ರೇ,
ಹೊಳೆ ಬದಲು ಏನ್ ಮಾಡ್ತಿದ್ದಾರೆ ಅವರೇ?
ಎಂತದೇನಪ್ಪ, ಹೊಳೆ ಇಳಿ ಹೊಳೆ ಇಳಿಯುವುದು ಮೇಲ್ ಬರುವುದು, ಹೊಳೆ
ನನ್ಗೆ ಗೊತ್ತಿತ್ತು
ಪುಣ್ಯಾತ್ಮ, ನಾನು ಹೇಳಿದೆ ನಿನಗೆ, ಅವರಿಗೆ ಬೇಡದಿದ್ದನ್ನ ತಿನ್ಲಿಕ್ಕೆ ಕೊಡ್ಬೇಡ,
ಇಳಿಯುವುದು ಮೇಲ್ ಬರುವುದು. ಏನು
ನಿನ್ನನ್ನು ಕಳಿಸಿಕೊಟ್ಟಿದ್ದೇ ಅಲ್ಲ.
ಕೊಟ್ರೆ ಇದೇ ಆಗ್ತದೆ ಅಂತ.
ಎಂತವ್ರಿಗೆ ಹೊಟ್ಟೆ ಹಾಳಾಗಿದೆಯಾ?
ಮತ್ತೆ ಯಾಕೆ ಇಳಿಯುವುದು?
ಮತ್ತೆ
ಕೆಳಗೆ ಹೋಗ್ಲಿಕ್ಕೆ ಮೇಲೆ ಬರಲಿಕ್ಕೆ ಅಲ್ಲಪ್ಪ, ನೀರು ನೋಡುವುದು, ಕೆಳಗಡೆ ಹೋಗುವುದು, ಕಾಲು ತೊಳೆಯುವುದು, ಮತ್ತೆ ಮೇಲೆ ಬರುವುದು, ಸುತ್ತಾಟ ಮಾಡುವುದು.
ಹಾ ಹಾ
ಹೌದಾ?
ಹೌದಾ?
ಯಾಕೆ ನಾನು ಕೊನೆಗೆ ವಿಚಾರ ಮಾಡಿದೆ.
ಹಾ ಹಾ
ಆ ಅದೇನೇ ಇರಲಿ, ನಿಮ್ಮ ಹತ್ರ ನಾನು ಕೇಳುವುದು,
ಹಾ
ಏನು?
ಇದು ನಿಮಗೆ ಜಲಕ್ರೀಡೆ ವನವಿಹಾರ ಆಡ್ಲಿಕ್ಕೆ ಮಾಡ್ಲಿಕ್ಕೆ ಮನಸ್ಸುಂಟಾ?
ಅಯ್ಯೋ, ಅದಕ್ಕಾಗಿ ಕಾಯ್ತಾ ಕೂತ್ಕೊಂಡಿದ್ದವ್ರು ನಾವೀಗ.
ಹೌದಾ?
ಹೌದು.
ಹೌದಪ್ಪ,
ನಾನೊಟ್ಟೆ ಬನ್ನಿ.
ಏನಂದೆ ಏನಂದೆ ಪಾಪಿ ಮಗನೇ, ನಿನ್ನಟ್ಟಿ ಬರ್ಬೇಕಾ ನಾವು?
ಮತ್ತೆ ಅದನ್ನು ಹೇಳ್ತೇನೆ. ಏಯ್ ಅಲ್ಲ, ನಾವು ಜಲಕ್ರೀಡೆ ಆಡ್ಲಿಕ್ಕೆ ನೀನು ಜನವ ನಮ್ಮ ಜೊತೆಗೆ.
ಹಾ ಹಾ
ನಾನು ನಾನು ಎಂತಂದೆ ಈಗ?
ನನ್ನ ಜೊತೆ ಬನ್ನಿ ಅಂತ ಹೇಳಿದ್ರೆ
ಜಲಕ್ರೀಡೆ ವನವಿಹಾರಕ್ಕೆ ನಿಮಗೆ ಮನಸ್ಸುಂಟಾ?
ಹೌದು.
ಹೌದು ಉಂಟು.
ನನ್ನೊಟ್ಟಿಗೆ ಬನ್ನಿ.
ನಿನ್ನ ಮತ್ತೆ ನಿನ್ನೊಟ್ಟಿಗೆ ಯಾರು ಬರುವುದಾ?
ಮತ್ತೆ ಅದನ್ನೇ ಹೇಳ್ತಾನೆ.
ನನ್ನೊಟ್ಟಿಗೆ ಆಡಿ ಅಂತ ನಾ ಹೇಳದ್ನ?
ಮತ್ ಬನ್ನಿ
ಇಲ್ಲ.
ನೀವು ಅವಸರ ಮಾಡೋದು ಯಾಕೆ?
ಅಂದ್ಯಲ್ಲ.
ನಿಮ್ಮ ಯಜಮಾನ್ರು ಹೊಳೆ ಬದಲಿದ್ದಾರೆ.
ಹಾ
ಹಾ ಹಾ,
ವನದಲ್ಲಿ. ಅವ್ರು ಕಾಯ್ತಾ ಇದ್ದಾರೆ ನಿಮಗಾಗಿ.
ನಮಗ ಕಾಯ್ತಾ ಇದ್ದಾರಾ?
ಜಲಕ್ರೀಡೆ ವನವಿಹಾರ ಆಡ್ಲಿಕ್ಕೆ ನಿಮ್ಮ ಮನಸ್ಸುಂಟು, ಅದಕ್ಕೆ ಕೇಳಿದ್ದು ನಾನು.
ಅಯ್ಯೋ, ಹಾಗೆ
ಹೌದಾ?
ಹಾ
ನಮಗ ಮನಸ್ಸುಂಟು.
ಹೇಳಲಿಕ್ಕೆ ಏನಾಯ್ತು?
ಹಾ ಹಾ ಕಾಯ್ತಾ ಇದ್ದಾರೆ ಅವರು.
ಹಾಗಾದ್ರೆ ಹೋಗು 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 ಹೋಗು.
ಓಯ್ ಓಯ್ ಓಯ್. ಅಲ್ಲ, ಹೋಗುವುದು ಹೌದು.
ಹಾ,
ನಾ ಹೊಳೆ ಬದಿಯಲ್ಲಿ ಅಂತ ಹೇಳಿದೆ.
ಹೌದು,
ಹೌದು.
ಹೊಳೆ ಅಂದ್ರೆ ಕೆರೆಯ?
ಅಲ್ಲಪ್ಪ.
ಅಲ್ಲ ಹೊಳೆ.
ಇಂತೆಲ್ಲ ಇದ್ರು ಅಂತ ನಿಮ್ಗೆ ಗೊತ್ತುಂಟಾ?
ಓ, ನಮ್ಗೆ ಗೊತ್ತಿಲ್ಲ.
ಹೌದಾ?
ಹಾ
ಅವ್ರು ಇದ್ದ ಸ್ಥಳ ನನ್ನ ನನಗೆ ಮಾತ್ರ ಗೊತ್ತಿರುವುದು. ನೀವು ಮುಂದೆ ಹೋದ್ರೆ ಎಲ್ಲಿ ತಿರುಗ್ತಾ ಇರ್ತೀರಿ?
ಹಾ ಹಾ. ಓ, ದಾರಿ ಗೊತ್ತಾಗುತ್ತೆ.
ಅವ್ರು ಅವ್ರ ಕೆಳಗಡೆ ಇರುವುದು, ನೀವು ಮೇಲೋಗೋ ರಸ್ತೆ ಇರುವುದಾ?
ಹೌದಲ್ಲ,
ಅದೇ ಹಾ
ಹಾಗಾಗೋದು ಬೇಡ. ನನ್ನ ಒಟ್ಟಿ ಬನ್ನಿ ನೀವು,
ನೀನ್ ತೋರಿಸ್ತೀಯ ದಾರಿ?
ಹಾ ಹಾ.
ನಾನೇ ತೋರಿಸ್ತೆ.
ನೀವೇ ತೋರಿಸ್ಬೇಕು.
ಹಾ, ಬನ್ನಿ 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 ಬನ್ನಿ.
ನಡಿ.
ವಂದಿಸಿಕೊಂಡಿದೆ ಮಹಾರಾಜರೇ.
ವಂದಿಸಿಕೊಳ್ತಾ ಇದ್ದೇನೆ ಸ್ವಾಮಿ.
ಶುಭಮಸ್ತು ಶ್ರೇಯೋಸ್ತು.
ಸ್ವಾಮಿ, ಆಶ್ಚರ್ಯವಾಯ್ತು.
ಓ, ಯಾಕೆ?
ಈ ದೂತ ಬಂದು ನೀವು
ಹಾ,
ಯಾರ ಯಾರ?
ಬರಬೇಕು. ದೂತ
ಹಾ, ನಾ ದೂರ ತಂದಾಗ ಆಯ್ತು ಮರ.
ಅವ ಬಂದು ಹಾ
ಬಂದು ಬರಬೇಕು, ನಿಮ್ಮ ಯಜಮಾನರು ನದಿ ಹತ್ತಿರ ಇದ್ದಾರೆ ಎನ್ನುವಾಗೆ ನಮ್ಮನ್ನು ಕರೆದುಕೊಂಡು ಬಂದ.
ಹಾ ಅಷ್ಟೇ ಹೇಳಿದ್ದ?
ಏ ಏನು ಜಲಕ್ರೀಡೆ ಆಡ್ಬೇಕು ಎನ್ನುವಾಗ ಹೇಳ್ದ.
ಹೇಳಿದ್ರಲ್ಲ ಮರ, ಪುಣ್ಯ. ಹೌದೌದು.
ಹೌದು, ಆದ್ರೆ
ಮರ ಏನು ಹೇಳಿರ್ಬೇಕಾದ್ರೆ?
ಮಹಾರಾಜರೇ,
ಓ,
ನಮಗೆ ನಂಬಿಕೆ ಬರಲಿಲ್ಲ.
ಬಂದವ ಏನೆಲ್ಲ ಹೇಳಿದ,
ಹಾ,
ಈ ಈ ವಿಷಯ ಈ ವಿಷಯ ಹೇಳುವುದಕ್ಕಿಂತ ಮೊದಲು ಬೇರೆ ಏನೆಲ್ಲ ಹೇಳಿದ್ನ?
ಅವನು ಏನು ಹೇಳಿದ ನಮ್ಗೆ ಅರ್ಥವೇ ಆಗ್ಲಿಲ್ಲ.
ಹೌದು,
ಏನೆಲ್ಲ ತರಲೆ ಮಾಡಿದ ಅವ.
ಇಲ್ಲಪ್ಪ, ನಾ ಹೇಳುವಷ್ಟದೇ ಹೇಳಿದ್ದೆ.
ಹೌದೇನಾ?
ಅದವ್ರಿಗೆ ಆಗಲ್ಲ, ನಾ ಎಂತ ಮಾಡೋದು ಮಾರಾಯರೆ.
ಹಾ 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 ಹಾ
ಹಾ,
ಆದ್ರೆ
ಆದ್ರೆ
ಹಾ ಹಾ
ಮಹಾರಾಜರೇ, ಶಂಕದ ಬಾಯಿಂದ ಬಂದ್ರೆ ಮಾತ್ರ ಅಲ್ವ ತೀರ್ಥ?
ಇದು ಶಂಖದಿಂದ ಬಂದ್ರೆ,
ಕೇಳ ಕೇಳಿದಿ
ತೀರ್ಥ
ತೀರ್ಥ
ಶಂಖದಿಂದ ಯಾವ್ದು ಬಂದ್ರು ತೀರ್ಥವೆಯಾ?
ಶಂಕ್ ಶಂಕದಿಂದ ಏನೇನೋ ಬರುವುದಿಲ್ಲ, ತೀರ್ಥವೇ ಬರುವುದು.
ತೀರ್ಥವೇ ಇರುದು. ಹಾ ಹಾ.
ಅದಕ್ಕಾಗಿಯೇ ನಿಮ್ಮ ಬಳಿ ಕೇಳುವುದಕ್ಕಾಗಿ ಬಂದೆ.
ಕುತೂಹಲ ಇದೆಯಾ?
ಹಾ,
ಹೇಳಿ.
ಕಲಹಂಸ ಗಮನೇಯರೀಗ ಕಲಹಂಸ ಗಮನೆಯ ಈಗ ಕೇಳಿ ನಲಿವ ನರ್ಮದೆಯೋಳು ಬೇಗ ಕೇಳಿ ನಲಿವ ನರ್ಮದೆಯೋಳು ಬೇಗ. ನಲವಿ ನಿಂ ಜಲ ಕ್ರೀಡೆ ಆಡುವ ಮನವು, ನಲವಿ ನಿಂ ಜಲ ಕ್ರೀಡೆ ಆಡುವ ಮನವು, ಆಡುವ ಮನವು
ಹೌದೇ?
ತಿಳುವ ಬೇವುದು ಇರವನು ಸುಲಲಿತಾಂಗಿಯರೆಲ್ಲ ಇಂದಿಲಿ. ಕಲಹಂಸ ಗಮನೆಯರೀಗ ಕೇಳಿ ನಲಿವ ನರ್ಮದೆಯೊಳು ಬೇಗ, ಕಲಹಂಸ ಗಮನೆಯರ್ ಈಗ. ಆ
ಓ ಕಲಹಂಸ ಗಮನೆಯರೇ,
ಸ್ವಾಮಿ,
ಮಹಾರಾಜರೇ, ಹ್ಮ್
ಓ ನನ್ನ ವಿಲಾಸಿನಿಯರೇ, ಓ ನನ್ನ ಪ್ರೀತಿಯ ಅರಸಿಯರೇ, ನಾನು ಕರೆಯನ್ನು ಕಳುಹಿಸಿದಂಥ ಮರುಕ್ಷಣದಲ್ಲಿ ಓಡೋಡಿ ಕುಣಿದು ಕುಪ್ಪಳಿಸುತ್ತಾ ಬರುತ್ತಾ ಇದ್ದೀರಿ.
ಹ ಹ ಹ
ಖಂಡಿತ.
ನನ್ನ ಮೇಲಿದ್ದಂಥ ಅಭಿಮಾನ ಏನು ಎಷ್ಟು ಎನ್ನುವುದನ್ನು ಪ್ರಾಮಾಣಿಕವಾಗಿ ನನ್ನ ಮುಂದೆ ಬಿತ್ತರಿಸಿ ಬರುತ್ತೀರಿ.
ಹ್ಮ್
ಹ
ಹ
ಯಾಕೆ ಏನು ಎಂಬ ಹಾಗೆ ಪ್ರಶ್ನಿಸದೆ ಕರೆಗೆ ಓಗೊಟ್ಟು ಬಂದ್ರಲ್ಲ, ಬಹಳ ಸಂತೋಷವಾಯಿತು.
ಹ್ಮ್ ಹ ಹ್ಮ್
ಸರಿ.
ಉತ್ಸುಕತೆ ಎನ್ನುವುದು ಯಾರಾಗಿದ್ದರೂ ಅಪರಾಧವೇ ಅಲ್ಲ.
ಹ
ಆ
ಅಲ್ವಾ?
ಸದಾಕಾಲ ಕುತೂಹಲಿಗರಾಗಿ ನಾವಿರ್ತೇವಂತಾದ್ರೆ ಭವಿಷ್ಯದಲ್ಲಿ ಮಾಡಬಹುದಾದಂಥ ಕಾರ್ಯಗಳೆಲ್ಲವೂ ಸಹ ನಮ್ಮ ಕುತೂಹಲದ ಸಮಯಕ್ಕೆ ಸಮೀಪಕ್ಕೆ ಬಂದಾಗ
ಆ
ಹ
ಬಹಳ ಬೇಗ ಯಶಸ್ಸನ್ನು ಕಾಣುವುದಕ್ಕೆ ಸಾಧ್ಯವಾಗುತ್ತದೆ.
ಆ
ನಿಜ ಸ್ವಾಮಿ.
ಇದಕ್ಕೆ ಕಾರಣ ಏನು ಗೊತ್ತಾ? ನಾನು ಇವತ್ತು ಕೈಗೊಂಡಂತಹ ಕಾರ್ಯ, ನಮ್ಮ ಮನಸ್ಸಿಗುಂಟಾದಂಥ ಬೇಸರ, ಇದನ್ನು ನಿವಾರಿಸಿಕೊಂಡು ಬರುವಲ್ಲಿ ಸರಿಯಾದ ನರ್ಮದೆಗೆ ಹೋಗಿ ವನವಿಹಾರ ಜಲಕೇಳಿಯನ್ನು ಆಡಿ ಬರಬೇಕು ಎಂಬಂತಹ ಹಂಬಲ.
ಹಾ ಆ ಆಹಾ
ನನ್ನ ಸ್ವಭಾವ ನಿಮಗೆ ಗೊತ್ತಲ್ಲ, ಎಲ್ಲಿಯಾದ್ರೂ ವಿಶೇಷವಾದಂಥ ಔತಣಕೂಟವಿದ್ರೆ,
ಹೌದು
ಆ
ಸಭೆ ಸಮಾರಂಭಗಳಿದ್ರೆ ನಾನೊಬ್ಬನ ಹೋಗುವುದಿಲ್ಲ,
ಹೌದು,
ಆಹಾ
ನಿಮ್ಮೆಲ್ಲವರ ಜೊತೆಯಾಗಿ ಕರೆದುಕೊಂಡು ಹೋದಂತಹ ಬದುಕು ನಮ್ಮದು.
ಒಟ್ಟಾಗಿ ಹೋಗುವುದು.
ಸತ್ಯ.
ಹಾಗಾಗಿ ಇವತ್ತಿನ ದಿವಸ ನನ್ನ ಜೊತೆಗೆ ಬರುವಲ್ಲಿ ನಿಮ್ಮ ಅಭಿಪ್ರಾಯ ತಿಳಿಸ್ತೀರಾ?
ಆ ಆ
ಸ್ವಾಮಿ.
ಹೇಳಿ.
ಕರೆದ ವಿಷಯವಿದೆಯಾ ಮಹಾರಾಜರೇ?
ಹಾ.
ದೊರೆರಾಯ ನಿಮ್ಮ ನುಡಿ ಕೇಳಿ, ದೊರೆರಾಯ ನಿಮ್ಮ ನುಡಿ ಕೇಳಿ ರನ್ಮನವು, ದೊರೆರಾಯ ನಿಮ್ಮ ನುಡಿ ಕೇಳಿ ರನ್ಮನವು ಹರುಷದಿಂದಲೇ ಕುಣಿಯುತ್ತಿರುವುದು. ಹರುಷ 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 ಹರುಷದಿಂದಲೇ ಕುಣಿಯುತ್ತಿರುವುದು ಕುಣಿಯುತ್ತಿರುವುದು. ದೊರೆರಾಯ ನಿಮ್ಮ ನುಡಿ ಕೇಳಿ ರನ್ಮನವು ಹರುಷದಿಂದಲೇ ಕುಣಿಯುತ್ತಿರುವುದು. ಮನವು ಹರುಷದಿಂದಲೇ ಕುಣಿಯುತ್ತಿರುವುದು.
ಆ ಆ ಆ ಹರುಷದಿಂದಲಿ ಕುಣಿಯುತ್ತೀವುದು ಬರುವೆವೈ ನಿಮ್ಮೊಡನೆ ಸರಸಿಯಲಿ ಕ್ರೀಡಿಸಲು, ಬರುವೆವೈ ನಿಮ್ಮೊಡನೆ ಸರಸಿಯಲಿ ಕ್ರೀಡಿಸಲು. ಸರಿ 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 ಸರಿ
ನಿನಗೆ ಹೇಳಿದ್ದಲ್ವ ಮಾರಾಯ?
ಸರಿಯನು ಸರಿಯನುದ ಪೊರಪಟ್ಟರಾದಿನದಿ ಮುದದಿ. ಆ ಆ ಆ ಬರುವೆ ವೈ ನಿಮ್ಮೊಡನೆ ಸರಸಿಯಲಿ ಕ್ರೀಡಿಸಲು, ಸರಿಯನುದ ಪೊರಟರಾದಿನ ಎಲ್ಲ ಮುದದಿ. ಆ ಆ
ಸರಿ ಸರಿ, ಇದು ಸರಿ.
ನೀನು ಸರಿ ಸರಿ ಅಂತ ಹೇಳಿದಾಗ ಅವ ಸ ಅವನನ್ನೇ ಆಚೆ ಸರಿಸ್ಲಿಕ್ಕೆ ಹೇಳಿದ್ದು ಅಂತ ಆ ಕಡೆ ಆ ಕಡೆ ಹೋಗ್ತಾ ಇದ್ದವ.
ಎಲ್ಲ ಹೊಟ್ಟದ್ದು
ಅಲ್ಲ ಸರಿ ಸರಿ ಅಂದ್ರಲ್ಲ, ಕುಳಿಲಿಕ್ಕೆ ಜಾಗ ಸಾಕಾಗಿಲ್ಲ ಅಂತ ನಾ ಆಚೆ ಹೋಗ್ತಾ ಇದ್ದೆ.
ನಿನಗೆಲ್ಲ ಹೇಳಿದ್ದು ಬಾ.
ಸರಿ ಅಂದಿದ್ರ ಅರ್ಥ ಅವಳಿಗೆ ಕುಣಿಲಿಕ್ಕೆ ಜಾಗ ಸಾಕಾಗದೆ ನೀನ್ ಆಚೆ ಸರಿ ಅಂತ ಹೇಳಿದ್ದಲ್ಲ, ನಾನು ಹೇಳಿದ ವಿಷಯ ಸರಿ ಅಂತ ಹೇಳಿದ್ದವಳು.
ಹಾ ಅದೇ ಅವ್ರು ಹೀಗೆ ಹೀಗೆಲ್ಲ ಮಾಡಿದ್ರ ಓ ಜೊತೆ ಮತ್ತೆ ಹೀಗೆಲ್ಲ ಮಾಡಿದ್ರಲ್ಲ ಅವರು.
ಹೇಗೆ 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 ಹೇಗೆ?
ಹಾ ಹಾಗೆ ಹಾಗೆ
ಏ
ಹಾಗ್ ಮಾಡಿದ್ದಲ್ವಾ, ನಿನಗೆ ಹೇಳಿದ್ದು ಅಲ್ಲ ಸ್ವಾಮಿ.
ಅದ ಅಲ್ವಾ?
ಓ
ದರೆಯ ದಿಗ್ವಿಜಯಕ್ಕೆ ಹೋದವರು ನೀವು, ಈಗ ಬರ್ತೀರೋ ಇನ್ನೊಮ್ಮೆ ಬರ್ತೀರೋ ಎನ್ನುವ ಹಾಗೆ ಕಾಯ್ತಾ ಇದ್ದವರು ನಾವು.
ಹಾ ಹಾ ಹ್ಮ್ ಹ್ಮ್ ಹ್ಮ್
ಸ್ವಾಮಿ, ಬೇಸಿಗೆಯ ಕಡು ಬಿಸಿಲಿಗೆ ಕಮರಿ ಕರಟಿ ಹೋದಂತ ಬಂಜರು ಭೂಮಿ ಮುಂಗಾರಿನ ಸ್ಪರ್ಶವಾದಾಗ ಎಷ್ಟು ಆನಂದ ಆಗುವುದಿಲ್ಲ ಹೇಳಿ?
ಆ ಆ ಕೇಳ ಕೇಳ ಕೇಳ.
ಎಂತ ಮಾತು ಮರ್ಯಾರ.
ಅದೇ ಹೊತ್ತಿಗೆ ಪ್ರಕೃತಿ ಮಾತೆ ಹಚ್ಚ ಹಸಿರಿನಿಂದ ಕಂಗೊಳಿಸ್ತಾಳೆ.
ಹಾ ಹ್ಮ್
ಜಾತಕ ಪಕ್ಷಿಯೊಂದು ತನ್ನ ಹಸಿವನ್ನು ನೀಗಿಸಿಕೊಳ್ಳುವುದಕ್ಕಾಗಿ ಬೇಟೆಗಾಗಿ ಕಾಯ್ತಾ ಕುಳಿತ ಹಾಗೆ ನಾವು ಕೂಡ ಈ ಕಡೆಯಿಂದ ಬರ್ತೀರೋ, ಆ ಕಡೆಯಿಂದ ಬರ್ತೀರೋ, ಮೇಲಿಂದ ಬರ್ತೀರೋ, ಕೆಳಗಿಂದ ಬರ್ತೀರೋ
ಹಾ ಹೌದು ಹಾ
ಹಾ ಅವ್ರು ಮೊದ್ಲ ಹಾಗೆಲ್ಲ ಬರ್ತಿದ್ರ ಅಲ್ಲ, ಮೊದ್ಲ ಮೇಲಿಂದಲೇ ಬರ್ತಿದ್ರ ಅವರು.
ಎನ್ನುವ ಹಾಗೆ ನಿಮ್ಮ ನಿರೀಕ್ಷೆ ಆಗಲ್ಲ. ಹೇಳಿದೆ
ಅಲ್ಲ ಕೇಳಿದ್ರೆ
ಹಾಗಲ್ವೋ?
ನಿಮ್ಮ ಬರ ನಿರೀಕ್ಷೆ.
ನಿರೀಕ್ಷೆ.
ಅಂದ್ರೆ ನನ್ನ ಕುತೂಹಲದಲ್ಲೇ ಇದ್ದಾಳೆ, ನಾವು ಯಾವಾಗ ಬರಬಹುದು ಎನ್ನುವಂತ ನಿರೀಕ್ಷೆ.
ಹಾ ಹಾ
ಸ್ವಾಮಿ, ಅರಳಿ ನಿಂತಂತ ಹೂವಿಗೆ ದುಂಬಿ ಬಂದು ಎರಗಿದ ಹಾಗೆ ಮಕರಂದವನ್ನು ಹೀರುವುದಕ್ಕೆ ನಿಮ್ಮ ಜೊತೆ ಬರುವುದಕ್ಕೆ ನಾನು ತುದಿಗಾಲಲ್ಲೇ ಕಾಯ್ತಾ ಇದ್ದೇನೆ.
ಈಗ ಹಾ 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 ಹಾ
ಹಾ ಹಾ ತುದಿಗಾಲಲ್ಲೇ ಇದ್ರಂತೆ ಅವರು, ಕಾಯ್ತಾ ಇದ್ದಾರಂತೆ.
ನೋಡಿದ್ಯಾನ ಎಂತದ್ದು? ಯಾವಾಗ ಹೊರಡುವುದು ಎಂಬ ನಿರೀಕ್ಷೆ.
ಹಾ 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 ಹಾ
ಈಗ ನೀನು ಒಬ್ಬಳೇ ಬಂದರೂ ಸಾಕಾಗುವುದಿಲ್ಲ, ನಮ್ಮ ಕಾರ್ಯಕ್ರಮ ಯಶಸ್ವಿ ಆಗಬೇಕು ಅಂತಾದ್ರೆ
ಮತ್ತೆ
ಹಾ
ನಾವೆಲ್ಲರೂ ಒಮ್ಮತದಿದ್ರೆ ಮಾತ್ರ ಅಲ್ವೇನಾ?
ಹೌದು.
ಮಹಾರಾಜರೇ, ನಿಮ್ಮ ಮಾತನ್ನು ಕೇಳಿ ಅವಳಿಗೆ ಮಾತ್ರ ಸಂತೋಷವಾದದ್ದಲ್ಲ, ನನಗೂ ಕೂಡ ಸಂತೋಷವಾಗಿದೆ.
ಓ ಹಾ ಎಷ್ಟು?
ಎಷ್ಟು ಸಂತೋಷವಾಗಿದೆ ಎನ್ನುವ ಮೂಲಕ ಉದಾಹರಣೆಯಾಗಿ ನಾನು ಬಿಡಿಸಿ ಹೇಳ್ತೇನೆ.
ಹಾ ಹೇಳು ಹೇಳು ಹೇಳು.
ಹೇಳುವುದಾ? ರಸಿಕನಾಡಿದವನಾದ ಮಾತು ಶಶಿಯುದಿಸಿ ಬಂದಂತೆ, ರಸಿಕನಲ್ಲದವನಾಡಿದ ಮಾತು ಕಿವಿಗೆ ಕೂರ್ಗತಿ ಸಿವಿದಂತೆ ಎನ್ನುವ ಹಾಗೆ
ಹ್ಮ್ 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 ಆ ಆಹಾ ಆಹಾ
ಆಹಾ,
ಅಲ್ವಾ?
ಎಂತಹ ಸಾಹಿತ್ಯವ!
ಏನು ಸಾಹಿತ್ಯ,
ಏನು ಸಾಹಿತ್ಯ!
ಏನು ಸಾಹಿತ್ಯ.
ಮತ್ತೊಂದು ಮಾತನ್ನು ಹೇಳ್ತೇನೆ.
ಆ ಆ
ಹಸಿದ ಹಸಿವಿಗೆ ಹಸಿ ಹುಲ್ಲನ್ನು ತೋರಿಸಿದೆವುದಂತಾದ್ರೆ, ನೀಡಿದೆವುದಂತಾದ್ರೆ ಎಷ್ಟು ಸಂತೋಷವಾಗ್ಲಿಕ್ಕಿಲ್ಲ.
ಆ
ಹಾ, ಈಗ ಒಂದು ಹೊರೆ ಹುಲ್ಲು ಬೇಕಲ್ಲ ಈಗ
ಎಲ್ಲಿ ಯಾರಿಗೆ
ತಿನ್ಲಿಕ್ಕೆ.
ಎಂತದ್ದು?
ಹಸಿ ಹುಲ್ಲು ಕಂಡಾಗ ಹಸಿವಿಗೆ ಸಂತೋಷ ಆಗ್ತದೆ
ಎಂತ?
ಹಾ ಅಂದ್ರೆ ಏ ಅದು ಅವಳು ಹಸು ಅಂತ ಹೇಳಿದ್ರೆ ಏನು?
ಅವ್ರಿಗೆ, ಹಾಗೆ ಆಯ್ತಂತೆ. ಹಸಿ ಹುಲ್ಲು ಬೇಕಲ್ಲ ಅಂದೆ ಈಗ ಅವರಿಗೆ.
ಹ್ಮ್,
ಹಾಗಲ್ಲ, ಆ ನಿರೀಕ್ಷೆಲಿದ್ದಂಥ ಹೊತ್ತಿಗೆ
ಸಂತೋಷ.
ಧಾರಣೆ.
ಮೇಯುವುದಕ್ಕೆ ಹೋಗುವ ಅವಶ್ಯಕತೆ ಇಲ್ಲ.
ಹಾ ಹಾ ಹಾ
ಅದ್ರ ಬುಡಕ್ಕೆ ತಂದಿಟ್ಟರೆ ಎಷ್ಟು ಸಂತೋಷ ಆಗುವುದಿಲ್ಲ.
ಹೌದು
ಹಾಗೆ ಹಾಗೆ
ನಿದ್ದೆ ಬಂದವರಿಗೆ ಹಾಸಿಗೆಗೆ ದೂಡಿದ ಹಾಗೆ ಎಷ್ಟು ಸಂತೋಷ,
ರಾಗಳೇ ಇಲ್ಲ, ಹೋಗಿ ಕಮಚ್ ಮಲಗಿದ್ರೆ ಆಯ್ತು.
ಒಳ್ಳೆ ನಿದ್ದೆ ಬರ್ತದೆ.
ನೋಡಿ,
ಬರುವ ನಿರೀಕ್ಷೆಯಲ್ಲಿ ನೀವಿದ್ದೀರಿ.
ನಾನು ಅಷ್ಟೇ ಮಾತ್ರವಲ್ಲ, ನೀವು ಯಾವಾಗ ಬರ್ತೀರಿ ಯಾವಾಗ ಕರಿತೀರಿ ಅಂತ ನಾನು ಕಿಟಕಿಯಿಂದ ಕುತ್ತಿಗೆ ಹೊರೆ ಹಾಕಿ ನೋಡಿ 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 ನನ್ನ
ಮತ್ತೆ ಹಾ
ಕುತ್ತಿಗೆ ನೋಡಿ, ಕುತ್ತಿಗೆ ನೋಡಿ ಎಷ್ಟು
ಕುತ್ತಿಗೆ ಎಷ್ಟು ಉದ್ದಾಗಿದೆ ನೋಡಿ ಅಲ್ಲಿ.
ಆ ಪಾಪ ಅವರು
ಉದ್ದಾಗಿದೆ ನೋಡಿ.
ಹೌದೇನಾ?
ಅಂದ್ರೆ ಕಿಟಕಿಯಿಂದ ಕುತ್ತಿಗೆ ಹೊರಗೆ ಹಾಕದಲ್ಲ ಅವರು, ಕುತ್ತಿಗೆ ಉದ್ದ ಉದ್ದಾಗಿ ಹೀಗಾಗೋಗಿದೆ.
ಹಾಗಾಗಿ ಕುತ್ತಿಗೆ
ಉದ್ದಾದ್ರೆ ಹೇಗಾಗ್ತದ?
ಪಾಪ ನಾನಿಲ್ಲದೆ ಹೋದಂಥ ಸಂದರ್ಭವನ್ನು ಎಣಿಸಿಕೊಂಡು ಊಟವನ್ನೆಲ್ಲ ಬಿಟ್ಟು ಹೇಗಾಗಿದ್ದ ನೋಡ.
ಹೌದಪ್ಪ, ಪಾಪ ಇಬ್ರು ಊಟ ಬಿಟ್ಟು ಹಾ ಬರೀ ಫಲಾರ
ಊಟವೇ ಮಾಡುವುದಿಲ್ಲ ನಾವು.
ಆ ಎಷ್ಟಿಷ್ಟೇ.
ಇಷ್ಟಿಷ್ಟೇ, ಅವಲಕ್ಕಿ ಮೊಸರು.
ಹೌದು,
ಆಗಲಿ, ಬರ್ಲಿಕ್ಕೆ ಮನಸ್ಸುಂಟಲ್ಲ,
ಹಾ
ಹೌದಪ್ಪ,
ಹೋಗೋಣವಾ
ಹಾ
ಹೋಗುವ ಹೋಗುವ
ಹೋಗೋಣವಾ?
ಹೋಗೋಣ.
ಹೋಗುವ ಹೋಗು ಹೋಗು.
ಆ ಏ ಏನ ಏನ ಏನ್ ತೋರ್ಸಿದ್ದು?
ಎಂತದ್ದ
ಏ ದೇವ್ರೇ, ಮೊದಲೆಲ್ಲ ನಮ್ಮವರಿಗೆ ಆ ಅಭ್ಯಾಸ ಇರಲಿಲ್ಲ, ನಿನ್ನಿಂದಲೇ ಹಾಳಾದದ್ದು.
ಅದೆಲ್ಲ ಅಭ್ಯಾಸ ಉಂಟಾ?
ಈಗ ಅವರಿಗೆ ಹೇಗೆ ತೋರಿಸ್ತಾ ಇದ್ದೀಯ ಪಾಪಿ?
ಎಂತ ತೋರಿಸ್ದೆ
ಹೇಗೆ ತೋರಿಸಿದ್ಯಲ್ಲ, ನಿನಗಿರೋ ಅಭ್ಯಾಸ ಅವರಿಗೆ.
ಹೀಗಂದ್ರೆ ಏನು ಅಭ್ಯಾಸ ನೋಡುವ, ನೀವು ಹೇಳಿ.
ಅದೇ ನಾನು ಹೇಳಲಿಕ್ಕೆ ಆಗುದಿಲ್ಲ, ನಿನಗೆ ಗೊತ್ತದು. ಹೊಗೆ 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 ಬತ್ತಿ ಅದೇ ಅಲ್ವಾ?
ಊದ್ಬತ್ಯ
ಆ ಊದುಬತ್ತಿ ಅಲ್ಲ, ಹೊಗೆ ಬತ್ತಿ.
ಅಂದ್ರೆ ದುರ್ಬುದ್ಧಿ ನಿನ್ನದು ಉಂಟಲ್ಲ ಕೆಲವಲ್ಲ.
ಯಾ ದುರ್ಬುದ್ಧಿಯ?
ಹಾ ಹ್ಮ್
ಛೇ, ಅದಲ್ಲ.
ಹಾ
ಹೀಗಂದ್ರೆ ಒಂದು ಮಾತು ಅಂತ, ಒಂದು ಬೇಡಿಕೆ.
ನೋಡು, ನಿನ್ನ ಭಾಷೆ ಸ್ಪಷ್ಟವಾಗಿ ತಿರುಗಾಡದಲ್ಲಿರುವಂತ ನನಗೆ ಒಡನಾಡಿಯಾಗಿ ಗೊತ್ತುಂಟು, ಅವರಿಗೆಲ್ಲ ಗೊತ್ತುಂಟ ಮಾರಾಯ.
ಹಾ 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 ಹೌದೌದು, ಅದು ಹಾಗೆ.
ಮಾತನಾಡುವ ಬಾಯಲ್ಲಿ ಹೇಳಲಿಕ್ಕೆ ಆಗುದಿಲ್ವ ನಿನ್ಗೆ?
ಅದೇ ಅದೇ ಅಲ್ಲೇ ಅಲ್ಲೇ ಹೇಳಿದ್ ನಾನು.
ಹಾ
ಹೇಳುತ್ತೆ ಹೇಳುತ್ತೆ.
ಹಾ, ವಿನಂತಿಯ ಏನೋ?
ಇದು ಒಂದು ವಿನಂತಿ. ಹೌದು ಒಡೆಯ, ನಾನು ನಿಮ್ಮೊಟ್ಟಿಗೆ ದಿಗ್ವಿಜಯಕ್ಕೆ ಬಂದವ ಅಲ್ವಾ?
ಹೌದು.
ಹಾ, ಅಲ್ಲಿಂದ ಇಲ್ಲಿವರೆಗೆ ಇದು ಒಟ್ಟಿಗೆ ಇದ್ದವ, ಈಗ ಊರಿಗೆ ಬಂದಾಯ್ತು.
ಹಾ, ಹ್ಮ್
ನಿಮಗೆ ಬೇಸರ ಆಯ್ತು ಅನ್ನೋ ಕಾರಣಕ್ಕಾಗಿ ಇಂಥ ಸಂದರ್ಭದಲ್ಲಿ ಏ ಇವರೆಲ್ಲ ಕರ್ಕೊಂಡು ಹೊರಟಿದ್ದೀರಿ.
ಹ್ಮ್ ಹೌದು.
ಮದಗಜ ಗಮನಿಯರು, ಮುದಿಗಜ ಗಮನಿಯರು
ಏ ನಿನ್ನಜ್ಜಿ ಅವರೆಲ್ಲ ಮುದಿಗಜ್ಜ ಗಮನಿಯರು.
ಏ
ಅಲ್ಲ, ಇದು ಮದಗಜ, ಹಾ ಅದೇ ಅದೇ, ಅವ್ರು ಕರ್ಕೊಂಡು ಹೊರಟಿದ್ದೀರಿ.
ಮತಗಜಗ ಮನೆಯವರು. ಹಾ ಹಾ
ನನಗೂ ನಿಮ್ಮೊಟ್ಟಿಗೆ ಇದ್ದು ಬಹಳ ಬೇಸರ ಇತ್ತು ತಿರುಗಾಟದಲ್ಲಿ.
ಹ್ಮ್ ಹಾ
ಸನ್ ಸನ್ ಸಂತೋಷ ಆಗ್ಬೇಕಲ್ಲ ಅಂತೇಳಿ ನಾನು ಬರುದಾ?
ಹಾ.
ನೀನಾ ನಮ್ಮ ಜೊತೆಗ?
ಅವ ಬರ್ತಾನಂತೆ.
ಇದು ಹೇಗಾಯ್ತು ಗೊತ್ತುಂಟಾ? ಶಿವ ಪೂಜೆಯಲ್ಲಿ ಕರಳು ಬಿಟ್ಟಂತ ಆಗ್ತದೆ.
ಹಾ
ಅಲ್ಲ, ನಾನು ನಿಮಗೆ ಉಪದ್ರ ಕೊಡೋದಿಲ್ಲ, ನನ್ನ ಪಾಡಿ ನಾನು ಇರ್ತೆ.
ಮತ್ತೆ ಅದು ಹೇಗೆ?
ಅಲ್ಲ,
ಈಗ ನೀವು ಹೇಗೆ ಕರ್ಕೊಂಡು ಹೊರಟಿದ್ದೀರಲ್ಲ,
ಹಾ,
ಹಾ, ಮನೆಗ?
ನಾ ಮನೆಗೆ ಹೋಗಿ ಬರ್ತೆ.
ಮನೆಗೆ ಹೋಗಿ ಯಾಕೆ?
ಮನೆಯಲ್ಲಿ ಯಾರಿದ್ದಾರೆ?
ನಿಮಗೆ ಹೆಂಡ್ರಿದ್ದಾರೆ ಹೌದಾ?
ಹೌದು.
ನನಗೆ ಹೆಂಡತಿ ಇಲ್ವಾ?
ಹಾ,
ಹಾ,
ಅವಳು ಕರ್ಕೊಂಡು ಬರ್ತೇನೆ
ಯಾರು ಬರುದೀಗ?
ಯಾರನ್ನ?
ಹೆಂಡತಿಯನ್ನ.
ಹೆಂಡತಿಯನ್ನ.
ಏ
ಯಾರು ನಿನ್ನ ಹೆಂಡತಿ?
ಹ್ಮ್
ನಿನ್ನ ಹೆಂಡತಿ ನೀನು ಕರ್ಕೊಂಡು
ನಿನ್ನ ಹೆಂಡತಿಯನ್ನು ಕರ್ಕೊಂಡು ಬರುವುದಾ?
ಸುಮ್ಮನಿರ್ರ, ನೀವು ಅವನ ಹೆಂಡತಿಯನ್ನು ಕರ್ಕೊಂಡು ಬರ್ತೇನೆ ಎಂಬ ವಿಷಯ ಕೇಳಿದಾಗ ನಗಾಡೋದು ಯಾಕಪ್ಪ?
ಬರುದಾ?
ಅಯ್ಯೋ,
ಮಹಾರಾಜರೇ,
ಹಾ
ಅವ್ರ ಹೆಂಡತಿ ಸರಿ ಇಲ್ಲ.
ಹಾ,
ಓಯ್ ಓಯ್,
ಹಾ ಹೌದಪ್ಪ, ಅವ್ರ ಹೆಂಡತಿ ಸರಿ ಇಲ್ಲ,
ಯಾವ್ದಾನ
ಎಂತ ಎಂತ ಮಾತಾಡ್ತೀರಿ ನೀವು? ಅವ್ರು ಅಂತ ನನ್ನ ಹೆಂಡತಿ ಹುಚ್ಚ, ನನ್ನ
ನಿಜ. ನನ್ ದೇವರಾಣೆ
ಹೌದು, ನಾವು
ಹೆಂಡತಿ
ಹೆಂಡತಿ ಸರಿ ಇಲ್ಲ.
ಕೇಳಿದ್ದೇವೆ, ಸರಿ ಇಲ್ಲ ಅಂತೆ.
ನನ್ನ ಹೆಂಡತಿ ಹುಚ್ಚ ಹುಚ್ಚ ಸರಿ ಇಲ್ಲ ಅಂದ್ರೆ ಮತ್ತೆ
ನಾನು ಹಾಗೆ ಹೇಳಿದ್ನಾ?
ಹಾಗಲ್ಲ, ಲಂಬೋದರ ಲಕುಮೀದರ
ಸರಿ ಇಲ್ಲ. ಗಜಮುಖದ ಮಗೆ ಗಣಪಗೆ.
ಎಂತ ಸ್ಪಷ್ಟವಾಗಿ ಬಿಡಿಸಿ ಹೇಳಿ ಮಾರಾಯ್ತೆ.
ಮೊನ್ನೆ ದಿವಸ ನಮ್ಮ ರಾಜಮಾರ್ಗದಲ್ಲಿ ನಡ್ಕೊಂಡು ಹೋಗ್ತಾ ಇದ್ಲು.
ಹಾ ಹೌದು.
ಯಾಕೆ ಸರಿ ಇಲ್ಲ ಅಂತ ಹೇಳಿದ್ದು?
ಯಾಕೆ?
ಅವಳಿಗೀಗ ಎಂಟು ತಿಂಗಳು.
ಹಾ, ಎಂಟು ತಿಂಗಳ
ತುಂಬು ಗರ್ಭಿಣಿ.
ಎಂತದ್ದ ಒಂದು ದಿವಸವೂ ನನ್ನಲ್ಲಿ ತಿರುಗಾಟದಲ್ಲಿರುವಾಗ ನೀನು ಹೇಳ ಇಲ್ಲ.
ಅದೆಲ್ಲ ಹೇಳುವುದಲ್ಲ ಅದು.
ಸಂತೋಷದ ಸಿಹಿ ಸುದ್ದಿಯನ್ನ ಮತ್ತೊಬ್ಬರು ಹಂಚಿಕೊಂಡಾಗ ವೃದ್ಧಿ ಆಗ್ತದೆ, ಗೊತ್ತುಂಟ ನಿನಗೆ?
ನಾನು ಈಗ ಬೇಡ, ಅಲ್ಲ ಮುಗಿದ ಮೇಲೆ ಹೇಳುವಂತಿದ್ದೆ.
ಅಂದ್ರೆ ಬೈಕೆ ಶಾಸ್ತ್ರ ಮುಗಿದ ಮೇಲೆ ಹೇಳುವಂತ.
ಹೌದೌದು.
ಅವಳನ್ನು ಕರೆದುಕೊಂಡು ಜಲಕ್ರೀಡೆ ಆಡೋದಕ್ಕೆ ಬರ್ತಾನೆ.
ಅಲ್ಲ, ಈಗ ನನ್ನ ಹೆಂಡತಿ ಗರ್ಭಿಣಿ ಅಲ್ವಾ, ಅವಳು ಕರ್ಕೊಂಡು ಬಂದು ಜಲತ್ಕಡೆ ಹೇಗೆ ಹೇಗೆ ಆಡ್ತೆ ಅಂತ
ಅಲ್ಲ, ಬಂದ್ರೆ ಸಮಸ್ಯೆ ಆಗ್ತದಲ್ಲ, ನೀರಲ್ಲಿ ಮುಳುಗಿ ಹೋಗುದಿಲ್ವನ?
ಕಾಲ್ ಜಾರಿ ಬೀಳುದಿಲ್ವೇನಾ?
ಮುಳುಗು ಪ್ರಶ್ನೆ ಇಲ್ಲ,
ಭಾರ ಆಗ್ತದೆ.
ಯಾಕೆ
ಯಾವ ಕಾರಣಕ್ಕೂ ಮುಳುಗುವುದಿಲ್ಲ.
ಯಾಕೆ?
ಅವಳು ತುಂಬ ಗರ್ಭಿಣಿಯಾ,
ಹಾ,
ಹೌದು, ಅಂದ್ರೆ
ಮುಳುಗುವುದು ಹೇಗೆ?
ನೀರಿಗೆ ಹಾರ್ತಾ ಹೇಳ್ತಾ ಇರ್ತಾಳೆ.
ಹೇಳ್ತಾ ಇರ್ತಾರೆ ತಪ್ಪೋತ್ಸವ
ತೇಲುವುದಾ? ಉಪಾಯ ಒಳ್ಳೇದು ದೇವ್ರೇ.
ಅಂದ್ರೆ ಅವಳನ್ನ ಕರ್ಕೊಂಡು ಜಲಕ್ರೀಡೆ ಹೇಗೆ ಆಡ್ತೆ ಅಂತ ಸುಧಾರಿಸ್ಕೊಳ್ಳು.
ಅದೇ ಕಲ್ಪನೆ ಅವರದ್ದು.
ನಾನಿರುವಾಗ ನಿಮ್ಗೆ ಯಾಕೆ ಮಂಡೆ ಬಿಸಿ ಮಾರಾಯರೆ?
ನಮಗೆ ಯಾಕೆ?
ಅದು ಹೌದು ಬಿಡಿ.
ಬೇಕಾ? ಆದ್ರೆ ಒಂದು, ನಾವಿದ್ದ ಕಡೆಗೆ ಬರಬೇಡ.
ಹಾ ಛೇ, ನೀ ನೀ ನೀವು ಇದ್ ಕಡೆ ಬರುವುದಿಲ್ಲ, ನಾ ಮೇಲ್ಬದಿಗಿರುತ್ತೆ.
ನಾವು ಹೋಗುವುದು ನರ್ಮದೆಗೆ.
ಅಲ್ಲ ನಿನ್ನ ಅಲ್ಲ ಮೇಲ್ಬದಿಗಿರುತ್ತೆ, ನೀವು
ಅಲ್ಲ, ಮೇಲ್ಬದಿಗಿರ್ತಾನಂತ ಇವನು.
ನೀರ್ ಬದಿ ಮೇಲ್ಬದಿಗೆ ಯಾಕೆ?
ಅವನು ಸ್ನಾನ ಮಾಡಿ
ನೀವು ಕೆಳಗಿರ್ತೀರಲ್ಲ. ಬೇಡ, ನಾನೇ ಕೆಳಬದಿಗಿರಲ್ಲ.
ಕೆಳಬದಿಗಿರ್.
ಆಯ್ತು, ಹೋಗೋಣವಾ?
ಆಯ್ತು, ಎಲ್ಲ ದೊಡ್ಡಿಲ್ಲ.
ಹಾ.
ಬನ್ನಿ.
ಆಯ್ತು ಆಯ್ತು ಆಯ್ತು.